ನಟ ಡಾಲಿ ಧನಂಜಯ್ ಇತ್ತೀಚೆಗೆ ಡಾಕ್ಟರ್ ಧನ್ಯತಾ ಜೊತೆ ಸಪ್ತಪದಿ ತುಳಿದಿದ್ದಾರೆ. ಧನು ಧನ್ಯತಾ ಮದುವೆಗೆ ಚಂದನವನ ಸೇರಿದಂತೆ ಟಾಲಿವುಡ್ ಗಣ್ಯರು ಹಾಜರಾಗಿ ಶುಭ ಹಾರೈಸಿದ್ದಾರೆ. ಆದರೆ ಡಾಲಿ ಧನಂಜಯ್ಗೆ ತುಂಬಾ ಒಳ್ಳೆ ಫ್ರೆಂಡ್ಸ್ ಆಗಿದ್ದ ನಟಿ ಅಮೃತ ಅಯ್ಯಂಗಾರ್ ಮಾತ್ರ ಮದುವೆಗೆ ಬಾರದೇ ಇದ್ದದ್ದು ಹಲವು ಅಂತೆ ಕಂತೆಗಳಿಗೆ ದಾರಿ ಮಾಡಿಕೊಟ್ಟಿತ್ತು. ಡಾಲಿ ಮತ್ತು ಅಮೃತ ಇಬ್ರು ಪ್ರೀತಿಯಲ್ಲಿ ಇದ್ರು. ಇದೇ ಕಾರಣಕ್ಕೆ ನಟ ಧನಂಜಯ ಮದುವೆಗೆ ಅಮೃತ ಗೈರಾಗಿದ್ರು ಎಂಬ ಗಾಸಿಪ್ ಹರಿದಾಡ್ತಾ ಇದೆ. ಇತ್ತೀಚಿನ ಸಂದರ್ಶನವೊಂದರಲ್ಲಿ ಮಾತನಾಡಿರುವ ನಟಿ ಅಮೃತ ಅಯ್ಯಂಗಾರ್ ಈ ಕುರಿತು ಗಾಸಿಪ್ ಬಗ್ಗೆ ಮಾತನಾಡಿದ್ದಾರೆ. ಗಾಳಿ ಸುದ್ದಿಗಳಿಗೆ ಬ್ರೇಕ್ ಹಾಕಿದ್ದಾರೆ. ನೀವು ಮತ್ತು ಡಾಲಿ ಧನಂಜಯ್ ಪ್ರೀತಿಯಲ್ಲಿ ಇದ್ರಿ ಅನ್ನುವ ರೀತಿ ಬಿಂಬಿಸಲಾಗಿದೆ. ಡಾಲಿ ನಿಮ್ಗೆ ಕೈ ಕೊಟ್ರ, ನಿಜಾಂಶ ಏನು ಅಂತ ಅಮೃತಾಗೆ ಸಂದರ್ಶನವೊಂದರಲ್ಲಿ ಪ್ರಶ್ನೆ ಮಾಡಲಾಗಿದೆ. ಇದಕ್ಕೆ ಪ್ರತಿಕ್ರಿಯೆ ನೀಡಿರುವ ಅಮೃತ, ನಾವಿಬ್ರು ಒಳ್ಳೆ ಫ್ರೆಂಡ್ಸು, ಡಾಲಿ ಕೂಡ ಮೈಸೂರಿನಲ್ಲಿ ಇದ್ದವರೇ. ಪಾಪ್ಕಾರ್ನ್ ಮಂಕಿ ಟೈಗರ್ ಸಿನಿಮಾ ಮಾಡುವ ಮೊದಲೇ ನಾನು ಡಾಲಿಗೆ ದೊಡ್ಡ ಫ್ಯಾನ್ಸ್ ಆಗಿದ್ದೆ. ಟಗರು ಸಿನಿಮಾದಲ್ಲಿ ಡಾಲಿ ಕ್ಯಾರೆಕ್ಟರ್ ನನಗೆ ತುಂಬಾ ಸಿಕ್ಕಾಪಟ್ಟೆ ಇಷ್ಟ ಆಗಿತ್ತು. ಹಾಗಾಗಿ ಸುಮಾರು 16 ಸಲ ಟಗರು ಸಿನಿಮಾ ನೋಡಿದ್ದೇನೆ. ನಾನು, ಸಪ್ತಮಿ ಗೌಡ ಮತ್ತು ಡಾಲಿ ನಾವು ಮೂರು ಜನ ಕೋವಿಡ್ ಟೈಮಲ್ಲಿ ಒಂದೇ ಏರಿಯಾದಲ್ಲಿದ್ವಿ. ನಾವೆಲ್ಲ ಒಳ್ಳೆ ಫ್ರೆಂಡ್ಸ್ ಅಂತ ಈ ವದಂತಿಗಳಿಗೆ ಅಮೃತ ತೆರೆ ಎಳೆದಿದ್ದಾರೆ.